ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗ ಒಂದು ನಿಮಗೆ ಒಂದು ಅದ್ಭುತವಾಗಿರೋಂಥ ಒಂದು ಯಂತ್ರನ ತಿಳಿಸ್ತಾ ಇದ್ದೀನಿ. ಈ ಯಂತ್ರನ ನೀವು ಮಾಡಿ ಹಾಕ್ಕೊಳ್ಳೋದ್ರಿಂದ ನಿಮಗೆ ಯಾವ ಶತ್ರುಗಳು ನಿಮ್ಮನ್ನು ಮುಟ್ಟೋಕ್ಕಾಗಲ್ಲ, ಯಾವ ತ ಮಾಟ ಮಂತ್ರ ಯಾವುದು ನಿಮ್ಮ ಹತ್ರ ಸುಳಿಯೋದಿಲ್ಲ ಪ್ರಿಯ ವೀಕ್ಷಕರೇ. ಅಂಥ ಒಂದು ಅದ್ಭುತವಾದ ದಂಡಿತಗೊಳಿಸುವ ಯಂತ್ರ ಇದು. ದಂಡನೆ ಮಾಡೋದು ಶತ್ರುಗಳನ್ನ, ನಿಮ್ಮ ಶತ್ರುಗಳನ್ನ ದಂಡನೆ ಮಾಡುತ್ತದು. ನಮ್ಮನ್ನು ಯಾರನ್ನ ತೊಂದರೆ ಮಾಡೋಕ್ಕೆ ಬಂದರೆ, ನಮ್ಮ ಹತ್ರ ಈ ಯಂತ್ರ ಇದ್ದಾಗ ನಮ್ಗೆ ಯಾರನ್ನ ತೊಂದರೆ ಮಾಡೋಕ್ಕೆ ಬಂದರು ಅಂದರೆ ಅವ್ರನ್ನ ದಂಡನೆ ಮಾಡುತ್ತೆ ಯಂತ್ರ. ಆ ರೀತಿಯಾದಂಥ ಒಂದು ಯಂತ್ರ. ಇದುವರೆಗೂ ಇಂಥ ಯಂತ್ರಗಳು ನಮ್ಗೆ ಯಾರನ್ನ ಏನನ್ನ ಮಾಡಿಕೊ ಮಾಡಿದ್ರು ನಮ್ಮ ಹತ್ರ ಏನೂ ಆಗಬಾರ್ದು ಅನ್ನೋದು ಮಾಡಿ ಹೇಳಿ ಹೇಳಿ ಅಂತಿದ್ರು, ಅಂಥವು ಸಿಕ್ಕಿಲ್ಲ ನೋಡಿ, ಇವಾಗ ಸಿಕ್ಕಿದೆ. ಇಂಥ ಒಂದು ಅದ್ಭುತವಾದಂಥ ಯಾರೇನೇ ಮಾಡಿದ್ರು ನಮಗೆ ಅವ್ರನ್ನ ದಂಡನೆ ಪಡಿಸುತ್ತೆ ಈ ಯಂತ್ರ. ಅಷ್ಟು ಪವರ್ಫುಲ್ ಯಂತ್ರ. ಅವ್ರನ್ನ ದಂಡನೆ ಪಡಿಸಿ ಅವ್ರಿಗೆ ಅವ್ರು ಮಾಡಿದ್ದು ಅವ್ರಿಗೆ ಉಲ್ಟಾ ಆಗ್ಬಿಡುತ್ತೆ. ಅವ್ರು ಮಾಡಿದ್ದು ನಿಮಗೆ ನಮಗೆ ಅವರೇನೋ ಒಂದು ಕೆಟ್ಟೋಗ್ಲಿ ಇವರು, ಇವ್ರಿಗಿಂತ ತೊಂದರೆ ಆಗಲಿ ಅಂತ ಮಾಡಿದರೆ ಅವ್ರಿಗೆ ಅದು ರಿವರ್ಸ್ ಆಗಿ ಅವರೇ ಅನುಭವಿಸ್ತಾರೆ ಆ ಆ ಕಷ್ಟನ. ಅಂಥ ಒಂದು ದಂಡಿ ದಂಡಿನ ದಂಡಿತಗೊಳಿಸೋ ಯಂತ್ರ ಇದು. ಈ ಯಂತ್ರನ ಭಾಳ ಜೋಪಾನವಾಗಿ, ಭಾಳ ಶುದ್ಧವಾಗಿ, ಭಾಳ ನೇಮವಾಗಿ ಇದನ್ನು ನೀವು ಮಾಡಬೇಕು. ಶ್ರದ್ಧಾ ಭಕ್ತಿಗಳಿಂದ ನೀವು ಇದನ್ನು ನಂಬಿಕೆಯಿಂದ ಮಾಡೋದ್ರಿಂದ ನಿಮಗೆ ಭಾಳ ರಕ್ಷಾ ಕವಚವಾಗಿ ನಿಮ್ಮನ್ನು ಕಾಪಾಡುತ್ತೆ ಈ ಯಂತ್ರ. ಈ ಯಂತ್ರನ ನೀವು, ಇದು ಭಾಳ ಶಕ್ತಿಶಾಲಿಯಾಗಿರುವಂಥ ಒಂದು ಯಂತ್ರ. ಈ ಯಂತ್ರನ ನೀವು ಒಂದು ಇದು ಒಂದು ದಿನ ಯಾವುದು ಅಂದರೆ ಒಂದು ಭಾನುವಾರನೋ ಗುರುವಾರ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ನೀವು ಈ ಯಂತ್ರನ ಬರಿಬೇಕು. ಯಂತ್ರ ಬರೆಯುವಾಗ ನೀವು ಶುದ್ಧಗೊಳಿಸಬೇಕು. ಯಂತ್ರನ ಶುದ್ಧಗೊಳಿಸೋದು ನಾನು ಎಷ್ಟೋ ಬಾರಿ ನಿಮ್ಗೆ ಹೇಳಿದ್ದೀನಿ. ಅದನ್ನು ಶುದ್ಧಿ ಮಾಡಬೇಕು ಅಂದರೆ ಹಾಲಿನಲ್ಲಿ ಅಪ ಮುಂಚಿತವಾಗಿ ನಿಂಬೆ ರಸದಲ್ಲಿ, ಅದಾದ ನಂತರ ಶುದ್ಧವಾಗಿ ತೊಳಿಬೇಕು. ಒಟ್ಟಿನಲ್ಲಿ ಹಂಗಂಗೆ ತೆಗೆದು ತೆಗೆದು ಹಾಕಬಾರ್ದು. ಹಾಲಿನಲ್ಲಿ ಮತ್ತು ಇದು ನಿಂಬೆ ರಸದಲ್ಲಿ, ಹಾಲಲ್ಲಿ, ಅರಿಶಿನ ನೀರಲ್ಲಿ, ಜೇ ಮತ್ತು ಇದು ಪನ್ನೀರಲ್ಲಿ ಇದು ಕೊನೆಯದಾಗಿ ಹಾಕಬೇಕು. ಎಲ್ಲ ಕ್ಲೀನಾಗಿ ತೊಳೆದು ತೊಳೆದು ಒಂದಕ್ಕೆ ಹಾಕ್ಬೇಕು ವಿನ ಅದನ್ನೇ ತೆಗೆದು ತೆಗೆದು ಹಾಕಿದ್ರೆ ಮತ್ತದು ಶ್ರೇಷ್ಠವಾಗಿರೋದಿಲ್ಲ. ಅದನ್ನು ಶುದ್ಧಗೊಳಿಸ್ಬಿಟ್ಟು ಆದ ನಂತರ ಯಂತ್ರ ಬರೆದ್ರೆ ಅದು ಭಾಳ ಪವರ್ಫುಲ್ ಆಗುತ್ತೆ. ಯಂತ್ರ ಬರೆಯುವಾಗ ಶುದ್ಧವಾಗಿ ಯಂತ್ರ ಪನ್ನೀರಲ್ಲಿ ಹಾಕಿರೋದನ್ನ ಶುದ್ಧವಾಗಿರೋ ಬಟ್ಟೆ ತಗೊಂಡು ಒರೆಸ್ಬಿಟ್ಟು ಅದಕ್ಕೊಂಚೂರು ಸ್ವಲ್ಪ ಜವಾದು ಸವರಬೇಕು ಯಂತ್ರಕ್ಕೆ. ಜವಾದನ್ನು ಯಾಕೆಂದರೆ ಸುಗಂಧವಾಗಿರಬೇಕು.
ಅದು ಸುಗಂಧವಾಗಿರಲಿ ಅಂತ ಅದನ್ನು ಜವಾದನ್ನು ಲೇಪನೆ ಮಾಡಬೇಕು. ಯಂತ್ರಕ್ಕೆಲ್ಲ ಬರೆದಾದ ನಂತರ ಲೇಪನೆ ಮಾಡಿ ಯಂತ್ರನ ಬರಿಬೇಕು. ಬರೆದಾದ ನಂತರ ಆ ಯಂತ್ರಕ್ಕೆ ಧೂಪ ದೀಪ ನೈವೇದ್ಯಗಳೆಲ್ಲ ಕೊಟ್ಟು ಪೂಜೆ ಮಾಡಬೇಕು. ಪೂಜೆ ಮಾಡಿ ಇದನ್ನು ಶ್ರದ್ಧಾ ಭಕ್ತಿಗಳಿಂದ ನೀವು ಇದನ್ನು ನಿಮ್ಮ ಒಂದು ಯಂತ್ರ ಮಾಡಿ, ಯಂತ್ರ ಅಂದರೆ ಒಂದು ಪಂಚಲೋಹದ ಅಲ್ಲಕ್ಕಿನ್ನ ಪ ಒಂದು ಬೆಳ್ಳಿ ಯಂತ್ರ ಮಾಡಿಕೊಂಡು ಇದನ್ನು ನೀವು ಯಂತ್ರದಲ್ಲಿ ಇದನ್ನು ಪ್ರಾಣ ಪ್ರತಿಷ್ಠೆ ಮಾಡಬೇಕು. ಪ್ರಾಣ ಪ್ರತಿಷ್ಠೆ ಎಲ್ಲ ಮಾಡಾದ ನಂತರ ನೀವು ಇದನ್ನು ಯಂತ್ರದಲ್ಲಿ ಹಾಕಬೇಕು. ಯಂತ್ರದಲ್ಲಿ ಹಾಕಿ ನೀವು ಅದನ್ನು ನೀವು ಬಿಗಿ ಭದ್ರಪಡಿಸಿ ನೀವು ದಾರ ಎಲ್ಲ ಕಟ್ಟಿ ಅದ ನಂತರ ನೀವು ಇದನ್ನು ನೀವು ಕೊರಳಿಗೆ ಹಾಕೋಬೇಕು. ಕೊರಳಲ್ಲಿರಬೇಕು, ಸೊಂಟದಲ್ಲಿರಬಾರ್ದು, ಇದು ಕೊರಳಲ್ಲಿ ಹಾಕೋಬೇಕು. ಕೊರಳಲ್ಲಿ ಇರೋದ್ರಿಂದ ನಿಮ್ಮನ್ನು ನೋಡೋರೆಲ್ಲ ನಿಮ್ಮನ್ನು ಭಯಪಟ್ಟು ದೂರ ಸರಿತಾರೆ. ನಿಮಗೆ ಯಾವ ಥರ ತೊಂದರೆಗಳು ನಿಮ್ಮ ಹತ್ರ ಬರೋದಿಲ್ಲ. ಎದುರು ನೋಡ್ತಿದ್ದಂತೆಯೇ ಸಕಲ ಜನರು ಕೂಡ ಭಯಭೀತರಾಗ್ತಾರೆ. ಮತ್ತು ಅವರು ನಿಮ್ಮಲ್ಲಿ ಯಾವುದನ ಬಂಧನಗಳು ಏನನ್ನ ಇದ್ದರೂ ಕೂಡ ಅದು ಮುಕ್ತಿಯಾಗುತ್ತೆ. ನಿಮಗೆ ಬಂಧನ ಯಾವುದನ ಪ್ರಯೋಗಗಳು, ಬಂಧನ ಪ್ರಯೋಗ ಅಂದರೆ ನಿಮ್ಮನ್ನು ಯಾರೋ ಬಂಧನ ಮಾಡಿರ್ತಾರೆ, ಏನೋ ಒಂದು ಮಾಡ್ತಾರೆ, ದುಃಖಕ್ಕೆ ಈಡು ಮಾಡಿರ್ತಾರೆ, ನಿಮಗೆ ರೋಗಕ್ಕೆ ಈಡು ಮಾಡಿರ್ತಾರೆ, ಏನೋ ಒಂದು ಕಷ್ಟ ಪ ಮಾಡಿರ್ತಾರೆ, ಅಂಥದ್ದು ಕೂಡ ಆ ಬಂಧನ ಕೂಡ ಮುಕ್ತಿಯಾಗುತ್ತೆ, ಪಾ ಪಾರಾಗುತ್ತೆ ಅದರಿಂದ. ಮತ್ತು ಇದೇ ರೀತಿಯಾಗಿ ರೋದನೆ ಅಂದರೆ ದುಃಖ, ಸಂಕಟ, ನಮಗೆ ಏನೋ ರೋದನೆಗಳು ಅಂದರೆ ದುಃಖ, ಸಂಕಟ ಇವೆಲ್ಲ ನಮಗಿದ್ದಾಗ ಅದನ್ನು ಕೂಡ ನಮ್ಮನ್ನು ದೂರ ಮಾಡುತ್ತೆ. ಮತ್ತು ಸಂತೋಷದ ಜೀವನ ಕೊಡುತ್ತೆ. ದೋಷಗಳೆಲ್ಲ ಮುಕ್ತ ಮುಕ್ತವಾಗ್ತವೆ. ನಮ್ಮಲ್ಲಿ ಯಾವುದೋ ಕೆಟ್ಟ ದೋಷಗಳಿರ್ತವೆ, ಅವು ಕೂಡ ನಮಗೆ ಯಂತ್ರ ಧಾರಣೆ ಮಾಡೋದ್ರಿಂದ ಆ ದೋಷಗಳು ಕೂಡ ಶಮನವಾಗೋಗ್ತವೆ. ಅವು ಕೂಡ ಶಮನವಾಗಿ ನಮ್ಮಲ್ಲಿ ಎಂತೆಂಥದಕ್ಕೋಸ್ಕರ ನಾವು ಅಲಿತಿದ್ವೋ ಅವೆಲ್ಲ ದೂರ ಆಗುತ್ತೆ. ಆವಾಗ ಶಮನವಾದ ನಂತರ ನಮಗೇನಾಗುತ್ತೆ, ನಮ್ಮ ಜೀವನ ಸುಗಮವಾಗುತ್ತೆ. ಆಗ ಈ ಯಂತ್ರನ ಧರಿಸೋದ್ರಿಂದ ಮತ್ತು ಈ ಯಂತ್ರನ ನೀವು ಧರಿಸೋದ್ರಿಂದ ನಿಮ್ಮಲ್ಲಿ ಎಲ್ಲ ಕ್ರಿಯೆಗಳು ಕೂಡ ನಿಮಗೆ ಒಳ್ಳೆಯದಾಗುತ್ತೆ. ನಿಮ್ಮ ಶತ್ರುಗಳು ಮಾಡೋ ಅಂಥ ಕೆಟ್ಟ ಕ್ರಿಯೆಗಳು ಅವರಿಗೆ ದಂಡನೆ ತರುತ್ತೈತೆ. ಈಗ ಈ ಯಂತ್ರದಿಂದ ನಿಮಗೆ ಎಲ್ಲ ರೀತಿಯಿಂದ ಒಳ್ಳೆಯ ರೀತಿಯಾದಂಥ ನಿಮ್ಮ ಸುಖ ಜೀವನ ಆಗುತ್ತೆ. ಅವರು ಮಾಡಿರೋಂಥ ಕುತಂತ್ರಗಳು ಎಲ್ಲ ಹೋಗಿ ಮತ್ತೆ ಅವ್ರು ಏನನ್ನ ಮಾಡೋಕ್ಕೆ ಬಂದರು ಅಂದರೆ ಅವ್ರಿಗೆ ದಂಡನೆ ಸಿಗುತ್ತೆ. ಇದು ಒಂದು ಆ ಥರ ನಿಮ್ಮನ್ನು ರಕ್ಷಣೆ ಮಾಡೋ ಅಂಥ ಒಂದು ಅದ್ಭುತವಾದಂಥ ಯಂತ್ರ. ಇದು ಭಾಳ ಪವರ್ಫುಲ್ ಯಂತ್ರ, ನಿಮ್ಮನ್ನು ರಕ್ಷಣೆ ಮಾಡುತ್ತೆ. ನೀವೇನು ಮಾಡಿಕೊಂಡ್ರೂ ರಕ್ಷಣೆ ಆಗಲ್ಲ ಅಂತಹ ರೀತಿಯಾಗಿ ನಿಮಗೆ ಮಾಡಿದವ್ರಿಗೆ ತಿರುಗೇಟು ಹೊಡಿತೈತೆ, ಇದು ದಂಡನೆ ಕೊಡುತ್ತೆ ಶತ್ರುಗಳನ್ನ. ಆ ರೀತಿಯಾದಂಥ ಯಂತ್ರ. ಯಂತ್ರ ಬರೆಯುವಾಗ ಯಾರು ಧರಿಸ್ಕೊತೀರೋ ಅವ್ರ ಹೆಸ್ರು ಮಾತ್ರ ಬರ್ಕೊಳ್ಳಿ, ಬೇರೆಯವ್ರ ಹೆಸರೆಲ್ಲ ಬರೆಯಂಗಿಲ್ಲ. ನೀವು ಕಟ್ಕೊಳ್ತೀರಾ ಅಂದರೆ ನಿಮ್ಮ ಹೆಸರೇ ಬರಿಬೇಕು. ಯಾಕೆಂದರೆ ನಿಮ್ಮನ್ನು ಶತ್ರುಗಳು ನಿಮ್ಮನ್ನು ದಂಡಿಸೋಕ್ಕೆ ಬಂದಾಗ ಅವ್ರನ್ನ ದಂಡಿಸಬೇಕಲ್ವ, ಅದರಿಂದ ನಿಮಗೆ ರಕ್ಷಣೆ ಆಗಿರಬೇಕು. ಅದಕ್ಕೋಸ್ಕರ ನೀವು ಯಾರಿಗೆ ಬರ್ಕೊಟ್ರು ಹಾಕೊಳ್ಳೋರಿಗೆ ಅವ್ರ ಹೆಸರೇ ಬರೀಬೇಕು. ನೀವು ಹಾಕೊಂಡ್ರೆ ನೀವೇ ನಿಮ್ಮ ಹೆಸರೇ ಬರ್ದು ಹಾಕೋಬೇಕು, ಬೇರೆಯವ್ರ ಹೆಸರೆಲ್ಲ ಬರೆಯಂಗಿಲ್ಲ. ಇದೆ ಇದು ನಿಮ್ಮ ಹೆಸರನ್ನೇ ಹಾಕ್ಕೊಂಡು ನೀವು ಕಟ್ಕೊಳ್ಳೋದ್ರಿಂದ ನಿಮ್ಮ ರಕ್ಷಣೆ ಆಗ್ತೀರಾ. ನಿಮ್ಮ ಮನೇಲಿ ಇರೋರೆಲ್ಲ ಕಟ್ಕೊಳ್ಳಿ, ನೀವೆಲ್ಲರೂ ಸುರಕ್ಷಿತವಾಗಿರ್ತೀರ. ಯಾವ ಶತ್ರುಗಳು ನಿಮ್ಮ ಮೇಲೆ ಯಾವ ಕೆಟ್ಟ ಕೆಟ್ಟ ದೃಷ್ಟಿಗಳು ಬೀಳೋದಿಲ್ಲ, ಯಾವ ಕೆಟ್ಟ ಮಾಟ ಮಂತ್ರಗಳು ಸೇರೋದಿಲ್ಲ, ಯಾವ ಕೆಟ್ಟ ಕಣ್ಣು ಬೀಳಲ್ಲ. ಆ ರೀತಿಯಾದಂಥ ಒಂದು ಯಂತ್ರ, ದಂಡನೆ ಕೊಡುವಂಥ ಯಂತ್ರ, ಶತ್ರುಗಳಿಗೆ ದಂಡನೆ ಕೊಡುವಂಥ ಯಂತ್ರ ಇದು. ಅಂಥ ಪವರ್ಫುಲ್ ಆದಂಥ ಯಂತ್ರ. ಇದನ್ನು ಮಾಡ್ಕೊಳ್ಳಿ ಪ್ರಿಯ ವೀಕ್ಷಕರೇ. ನಿಮ್ಮ ಜೀವನನ ಚೆನ್ನಾಗಿ ಸಾಕುತ್ತೆ, ನಿಮ್ಮನ್ನು ರಕ್ಷಣೆ ಮಾಡುತ್ತೆ, ನಿಮ್ಮನ್ನು ಕಾಪಾಡುತ್ತೆ, ನಿಮ್ಮನ್ನು ಸದಾ ನಿಮ್ಮನ್ನು ರಕ್ಷಣೆ ಮಾಡ್ಕೊಂಡು ನಿಮ್ಮ ಜೊತೆಯಲ್ಲಿರುತ್ತೆ ಅಂಥದ್ದು ಒಂದು ಯಂತ್ರ ಕೊಡ್ತಾ ಇದ್ದೀನಿ. ಇದರಿಂದ ನಿಮಗೆ ಒಳ್ಳೆಯದಾಗಲಿ. ನೀವು ಒಳ್ಳೊಳ್ಳೆ ಲೈಕ್ ಕೊಡ್ತಾ ಇದ್ದೀರಾ, ತುಂಬ ಸಂತೋಷ. ನೀವು ನಿಮ್ಗೆ ಇನ್ನೂ ಇನ್ನೂ ವಿಧವಾದದಲ್ಲಿ ನಾನು ಹಾಕ್ತೀನಿ. ನೀವು ಯಾವ ರೀತಿ ಬೇಕಾಗಿರೋದನ್ನು ನನ್ನ ಕಮೆಂಟಲ್ಲಿ ಕೇಳಿ. ಇವಾಗ ನೀವೆಲ್ಲ ಹೇಳ್ತಿದ್ದೀರ, ಅಮ್ಮ ನೀವು ಕೊಡ್ತಿರೋ ಅಂಥ ಯಂತ್ರಗಳಿಂದ ನಮ್ಗೆ ತುಂಬ ಒಳ್ಳೇದಾಗ್ತಿದೆ, ನಾವು ಯಾರಿಗೋ ಮಾಡಿಕೊಟ್ಟಿದ್ದೀವಿ, ಮಾಡಿಕೊಟ್ಟವ್ರಿಗೆ ಒಳ್ಳೇದಾಯಿತು ಅಂದ ತಕ್ಷಣ ನಮ್ಗೆ ತುಂಬ ಸಂತೋಷ ಆಯಿತು ಅಂತ ಕೇಳ್ತಿದ್ದೀರ. ಅದು ನನಗೂ ಸಂತೋಷ ಆಯಿತು. ನೀವು ಕಮೆಂಟಲ್ಲಿ ಕೇಳಿ, ನಾನು ಅದೇ ರೀತಿಯಾದಂಥ ಯಂತ್ರಗಳನ್ನ ಇನ್ನೂ ಯಾವ ರೀತಿ ನಿಮಗೆ ಆಗಿ ನಿಮ್ಗೆ ಕಷ್ಟ ಪರಿಹಾರಕ್ಕೆ ಸಂತೋಷ ಪಡ್ತಿದ್ದೀರೋ ಅದಕ್ಕಿಂತ ಬೇರೆ ಬೇರೆ ವಿಧಾನಗಳು, ಅದರಲ್ಲೇ ಬೇರೆ ಬೇರೆ ವಿಧಾನಗಳನ್ನ ನಾನು ತೋ ಹೇಳಿ ನಿಮ್ಗೆ ಹಾಕ್ತೀನಿ. ಪ್ರಿಯ ವೀಕ್ಷಕರೇ, ನೀವು ಈ ರೀತಿಯಾಗಿ ಮಾಡ್ಕೊಳ್ಳಿ. ಇನ್ನು ನಿಮ್ಮ ಒಳ್ಳೆಯದಕ್ಕಾಗಿ ನಾನೆಲ್ಲ ಹೇಳ್ತಾ ಇದ್ದೀನಿ. ನೀವೆಲ್ಲ ಚೆನ್ನಾಗಿರಬೇಕು. ನೀವೆಲ್ಲ ಚೆನ್ನಾಗಿದ್ರೇ ನೀವು ನಮಗೆ ಒಂದು ಒಂದು ಒಳ್ಳೆಯ ಒಂದು ದೀಪವಾಗಿ ನಿಂತ್ಕೊತೀರ. ನೀವು ಚೆನ್ನಾಗಿರೋದಕ್ಕೋಸ್ಕರ, ನಿಮ್ಮ ಆಧಾರಕ್ಕೋಸ್ಕರ ನಾನು ಎಲ್ಲ ಒಂದೊಂದೇ ತಿಳಿಸ್ತಿದ್ದೀನಿ. ಅದರಿಂದ ಪ್ರಿಯ ವೀಕ್ಷಕರೇ, ನಿಮ್ಗೆ ಇನ್ನೂ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚೆಚ್ಚಾದಂಥ ಶೇ ಲೈಕ್ ಮಾಡ್ತೀರಿ, ಇನ್ನೂ ಒಳ್ಳೊಳ್ಳೆ ರೀತಿಯಾದಂಥ ವಿಡಿಯೋಗಳು ನಿಮ್ಗೆ ಹಾಕ್ತೀನಿ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.